ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಹಿಂದೂ ಧರ್ಮದ ಪ್ರಕಾರ ನಾವು ಜೀವಿಸುತ್ತಿರುವ ಈ ಕಾಲವು ಕಲಿಯುಗವಾಗಿದೆ. ಇದು ಕೃಪಾಳು ಮತ್ತು ಭಕ್ತಿಯ ಕಾಲಕ್ಕಿಂತ ಹೆಚ್ಚಾಗಿ ಅಧರ್ಮ, ಅಶಾಂತಿ ಮತ್ತು ಪಾಪಗಳು ತಾಂಡವವಾಡುವ ಯುಗವಾಗಿದೆ. ಆದರೆ ಈ ಯುಗವೂ ಕೂಡ ಒಂದು ದಿನ ಅಂತ್ಯವಾಗಲೇಬೇಕು. ಪ್ರಕೃತಿಯು ತಾನೇ ಯುಗದ ಅಂತ್ಯದ ಸಂದೇಶವನ್ನ ತಿಳಿಸುತ್ತದೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಆದರೆ ಒಂದು ದೇವಾಲಯ ಈ ಕಲಿಯುಗದ ಅಂತ್ಯದ ಬಗ್ಗೆ ನಮಗೆ ನಮ್ಮ ಕಣ್ಣ ಮುಂದೆಯೇ ಸಂದೇಶ ನೀಡುತ್ತಿದೆ ಎಂದರೆ ನೀವು ನಂಬುತ್ತೀರಾ? ಇದು ಕೇವಲ ಕಥೆಯಲ್ಲ, ಬದಲಾಗಿ ಒಂದು ಜೀವಂತ ಪವಾಡವಾಗಿದೆ. ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಕಲಿಯುಗದ ಅಂತ್ಯದ ಬಗ್ಗೆ ಇರುವಂತಹ ರಹಸ್ಯಗಳು ಏನು, ಹಾಗೆ ಈ ದೇವಾಲಯದಲ್ಲಿ ಕಲಿಯುಗದ ಅಂತ್ಯದ ಬಗ್ಗೆ ಇರುವಂತಹ ಮಾಹಿತಿ ಆದರೂ ಏನು ಅನ್ನೋದನ್ನ ಸಂಪೂರ್ಣವಾಗಿ ನೋಡೋಣ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವೀಕ್ಷಕರೇ, ನಮ್ಮ ಭಾರತದಲ್ಲಿ ವಿಸ್ಮಯಕಾರಿ ಹಾಗೂ ಬಹಳ ವಿಶೇಷವಾದಂತಹ ಅನೇಕ ದೇವಾಲಯಗಳು ಇರುವಂತಹದ್ದು ನಮಗೆಲ್ಲರಿಗೂ ಗೊತ್ತಿದೆ. ಇವತ್ತು ಅಂಥದ್ದೇ ಬಂದು ಬಹಳ ವಿಶೇಷವಾದಂತಹ ದೇವಾಲಯದ ಬಗ್ಗೆ ಹಾಗೂ ಕಲಿಯುಗದ ಅಂತ್ಯಕ್ಕೂ ಆ ದೇವಾಲಯಕ್ಕೂ ಇರುವಂತಹ ಸಂಬಂಧವಾದರೂ ಏನು ಅನ್ನೋದನ್ನ ನೋಡೋಣ. ವೀಕ್ಷಕರೇ, ಇಂದು ನಾವು ನಿಮಗೆ ಹೇಳಲಿಕ್ಕೆ ಹೊರಟಿರುವಂತಹ ಕ್ಷೇತ್ರ ಯಾವುದು ಅಂದರೆ ಅದು ಶ್ರೀ Yaganti ಉಮಾಮಹೇಶ್ವರ ದೇವಾಲಯ. ಸುತ್ತಲೂ ಕಲ್ಲಿನ ಗುಹೆಗಳು ಮತ್ತು ಸುಂದರ ಬೆಟ್ಟಗಳಿಂದ ಆವೃತವಾಗಿರುವ ಈ ಸ್ಥಳ ಕೇವಲ ಒಂದು ಪ್ರವಾಸಿ ತಾಣವಲ್ಲ. ಇಲ್ಲಿನ ಪ್ರತಿಯೊಂದು ಕಲ್ಲು, ಪ್ರತಿಯೊಂದು ಕಥೆಯೂ ನಮ್ಮ ಪುರಾಣಗಳು ಮತ್ತು ವಾಸ್ತವದ ನಡುವಿನ ಸಂಬಂಧವನ್ನ ತಿಳಿಸುತ್ತಿದೆ. Yaganti ದೇವಾಲಯದ ಮುಖ್ಯ ರಹಸ್ಯವನ್ನ ಹಂತ ಹಂತವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ವೀಕ್ಷಕರೇ, ಈ ಒಂದು ದೇವಾಲಯ 5 ಮತ್ತು 6ನೇ ಶತಮಾನಗಳಷ್ಟು ಹಳೆಯದು ಎಂದು ಹೇಳಲಾಗುತ್ತದೆ. ಇದನ್ನ ನಿರ್ಮಿಸಿದವರು ಪಲ್ಲವರು, ಚೋಳರು ಮತ್ತು ವಿಜಯನಗರದ ಅರಸರು ಎಂದು ಹೇಳಲಾಗುತ್ತದೆ. ಆದರೆ ಈ ದೇವಾಲಯ ನಿರ್ಮಾಣಕ್ಕೆ ಕಾರಣವಾದ ಕತೆ ತುಂಬಾ ಆಸಕ್ತಿಕರ ಎಂದು ಹೇಳಬಹುದಾಗಿದೆ. ವೀಕ್ಷಕರೇ, ಪುರಾಣಗಳ ಪ್ರಕಾರ Yaganti ಕ್ಷೇತ್ರದ ಮಹತ್ವವನ್ನು ನಾವು ನೋಡುವುದಾದರೆ, ಪುರಾಣಗಳಲ್ಲಿ ಉಲ್ಲೇಖ ಇರುವ ಪ್ರಕಾರ ಅಗಸ್ತ್ಯ ಮಹರ್ಷಿಗಳು ಈ ಸ್ಥಳದಲ್ಲಿ ವೆಂಕಟೇಶ್ವರ ಸ್ವಾಮಿಯ ವಿಗ್ರಹವನ್ನ ಪ್ರತಿಷ್ಠಾಪಿಸಲು ಪ್ರಯತ್ನಿಸಿದರು ಎಂದು ಹೇಳಲಾಗುತ್ತದೆ. ಆದರೆ ವಿಗ್ರಹದ ಕಾಲ್ಬೆರಳು ಉಗುರುಗಳು ಮುರಿದು ಹೋಯಿತು. ಇದರಿಂದ ಮಹರ್ಷಿಗಳು ದುಃಖಿತರಾಗಿ ಯಾ ಗಂಟಿ, ನಾನು ಯಾತನೆಗೊಂಡೆ ಎಂದು ಜೋರಾಗಿ ಕಿರುಚಿದರು. ಆಗ ಆಕಾಶವಾಣಿಯು ಇಲ್ಲಿ ಶಿವನನ್ನ ಮಾತ್ರ ಪ್ರತಿಷ್ಠಾಪಿಸಲು ಸಾಧ್ಯ ಎಂದು ತಿಳಿಸಿತು. ಹೀಗೆ ಯಾತನೆಗೊಂಡಿದ್ದ ಅಗಸ್ತ್ಯರು ಇಲ್ಲಿ ಶಿವನನ್ನ ಪ್ರತಿಷ್ಠಾಪಿಸಿದರು ಮತ್ತು ಈ ಸ್ಥಳಕ್ಕೆ Yaganti ಎಂದು ಹೆಸರು ಬಂದಿತು. ಇನ್ನು ಈ ಕ್ಷೇತ್ರದ ಎರಡನೆಯ ಕಥೆಯನ್ನ ನೋಡುವುದಾದ್ರೆ ಇದೊಂದು ಕುತೂಹಲಕಾರಿ ವಿಷಯವಾಗಿದೆ. ಅದು ಏನೆಂದರೆ ಇಲ್ಲಿ ಕಾಗೆಗಳು ಬರುವುದಿಲ್ಲ.
ಅಗಸ್ತ್ಯ ಮಹರ್ಷಿಗಳು ಇಲ್ಲಿ ತಪಸ್ಸು ಮಾಡುತ್ತಿದ್ದಾಗ ಕಾಗೆಗಳು ಅವರ ತಪಸ್ಸಿಗೆ ಭಂಗ ತಂದವು. ಕೋಪಗೊಂಡ ಮಹರ್ಷಿಗಳು ಕಾಗೆಗಳು ಈ ಸ್ಥಳಕ್ಕೆ ಪ್ರವೇಶಿಸದಂತೆ ಶಾಪವನ್ನ ನೀಡಿದ್ದರು ಎಂದು ಹೇಳಲಾಗುತ್ತದೆ. ಇದು ಕಲಿಯುಗದಲ್ಲಿಯೂ ಸತ್ಯವಾಗಿ ಉಳಿದಿರುವಂಥದ್ದು ಬಹಳ ವಿಶೇಷವಾದಂತಹ ವಿಚಾರವಾಗಿದೆ. ವೀಕ್ಷಕರೇ, ಈ ದೇವಾಲಯದ ಮುಖ್ಯ ಆಕರ್ಷಣೆಗಳಲ್ಲಿ ಒಂದು ಗರ್ಭಗುಡಿಯಲ್ಲಿರುವ ಅರ್ಧನಾರೇಶ್ವರ ವಿಗ್ರಹ. ಈ ವಿಗ್ರಹ ಶಿವ ಮತ್ತು ಪಾರ್ವತಿಯ ಒಂದು ಸುಂದರ ರೂಪ. ಅರ್ಧನಾರೀಶ್ವರ ರೂಪವು ಜಗತ್ತಿನ ಸಮತೋಲನವನ್ನ ಸೂಚಿಸುತ್ತದೆ. ಈ ವಿಗ್ರಹವನ್ನ ದರ್ಶಿಸಿದರೆ ಮದುವೆಯ ಕನಸು ಕಾಣುತ್ತಿರುವ ಯುವಕ ಯುವತಿಯರಿಗೆ ಮದುವೆಯ ಯೋಗ ಕೂಡಿ ಬರುತ್ತದೆ. ಅಷ್ಟೇ ಅಲ್ಲದೆ ವಿಚ್ಛೇದನದ ಅಂಚಿನಲ್ಲಿ ಇರುವ ದಂಪತಿಗಳು ಇಲ್ಲಿಗೆ ಬಂದರೆ ಅವರ ಸಂಬಂಧ ಸುಧಾರಿಸುತ್ತದೆ ಮತ್ತು ಮತ್ತೆ ಅವರು ಒಂದಾಗುತ್ತಾರೆ ಎನ್ನುವಂತಹ ವಿಚಾರಗಳು ಕೂಡ ಇಲ್ಲಿ ಇರುವಂಥದ್ದು. ಈ ವಿಷಯದ ಬಗ್ಗೆ ಭಕ್ತರಿಗೆ ಆಳವಾದಂತಹ ನಂಬಿಕೆಗಳು ಕೂಡ ಇರುವಂಥದ್ದು. ವೀಕ್ಷಕರೇ, ಈ ದೇವಾಲಯದ ಅತ್ಯಂತ ರೋಮಾಂಚಕ ಮತ್ತು ಆಶ್ಚರ್ಯಕರ ಸಂಗತಿ ಎಂದರೆ ಇಡೀ ಜಗತ್ತೇ ಬೆರಗಾಗುವಂತಹ ಮಾಡುತ್ತಿರುವ ಇಲ್ಲಿನ ನಂದಿ ವಿಗ್ರಹ. ಇದು ಸಾಮಾನ್ಯ ನಂದಿಯ ವಿಗ್ರಹವಲ್ಲ, ಇದು ಬೆಳೆಯುತ್ತಿರುವ ನಂದಿಯ ವಿಗ್ರಹವಾಗಿದೆ. ಹೌದು ವೀಕ್ಷಕರೇ, ನೀವು ಕೇಳಿದ ವಿಚಾರ ಸತ್ಯವಾಗಿ ಇರುವಂಥದ್ದು. ಪುರಾತತ್ವ ಇಲಾಖೆಯ ವಿಜ್ಞಾನಿಗಳು ಸಹ ಈ ವಿಗ್ರಹ ಬೆಳೆಯುತ್ತಿದೆ ಎಂದು ದೃಢೀಪಡಿಸಿದ್ದಾರೆ. ದಶಕಗಳ ಹಿಂದೆ ಈ ವಿಗ್ರಹದ ಸುತ್ತ ಪ್ರದಕ್ಷಿಣೆ ಹಾಕಲು ಜಾಗವಿತ್ತು. ಆದರೆ ಈಗ ಅದರ ಗಾತ್ರ ಹೆಚ್ಚಿದ ಕಾರಣ ಪ್ರದಕ್ಷಿಣೆ ಹಾಕಲು ಸಾಧ್ಯವಿಲ್ಲ. ವೀಕ್ಷಕರೇ, ಕೇವಲ ಒಂದು ಶಿಲ್ಪದ ಬೆಳವಣಿಗೆಯಿಂದ ಯುಗದ ಅಂತ್ಯದ ಬಗ್ಗೆ ಹೇಗೆ ಹೇಳಲಾಗುತ್ತದೆ? ಇಲ್ಲಿದೆ ಇದರ ರಹಸ್ಯ. ಕಾಲಜ್ಞಾನಿ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಈ ಸ್ಥಳದಲ್ಲಿ ಕೆಲವು ದಿನಗಳನ್ನು ಕಳೆದಿದ್ದರು. ಅವರ ಭವಿಷ್ಯವಾಣಿಯ ಪ್ರಕಾರ ಕಲಿಯುಗ ಅಂತ್ಯವಾಗುವ ಮುನ್ನ ಇಲ್ಲಿನ ನಂದಿಕೇಶ್ವರನು ಜೀವಂತವಾಗಿ ಎದ್ದು ಮೈ ಕೊಡವಿಕೊಳ್ಳುತ್ತಾನೆ. ಈ ಪವಾಡದ ಸಮಯದಲ್ಲಿ ಈ ನಂದಿ ವಿಗ್ರಹ ದೇವಾಲಯದ ಗೋಪುರವನ್ನು ಮೀರಿ ಬೆಳೆಯುತ್ತಿರುತ್ತದೆ ಎಂದು ಹೇಳಲಾಗಿದೆ. ವಿಜ್ಞಾನಕ್ಕೆ ಅರ್ಥವಾಗದ ಈ ಪವಾಡ ಯುಗಗಳ ಅಂತ್ಯದ ಬಗ್ಗೆ ನಮ್ಮ ಪುರಾಣಗಳು ತಿಳಿಸಿದ ಸಂದೇಶದ ಜೀವಂತ ಉದಾಹರಣೆಯಾಗಿದೆ. ಇನ್ನು ನಂದಿಯ ಈ ಪವಾಡವನ್ನು ಹೊರತುಪಡಿಸಿ Yaganti ದೇವಾಲಯದ ಮತ್ತೊಂದು ನಿಗೂಢ ಅಂಶವೆಂದರೆ ಇಲ್ಲಿನ ಪುಷ್ಕರಣಿ. ಇದರ ನೀರು ಎಲ್ಲಿಂದ ಬರುತ್ತದೆ ಎಂಬುದು ಇದುವರೆಗೆ ಯಾರಿಗೂ ತಿಳಿದಿಲ್ಲ. ವರ್ಷಪೂರ್ತಿ ಶುದ್ಧ ಮತ್ತು ತಾಜಾವಾಗಿರುವ ಈ ನೀರಿಗೆ ಔಷಧೀಯ ಗುಣಗಳಿವೆ ಎಂದು ಹೇಳಲಾಗುತ್ತದೆ. ಅಷ್ಟೇ ಅಲ್ಲ, ಇಲ್ಲಿ ಬಸವಣ್ಣನ ಗುಹೆ, ವೆಂಕಟೇಶ್ವರ ಸ್ವಾಮಿ ಗುಹೆ ಮತ್ತು ಅಗಸ್ತ್ಯ ಗುಹೆ ಎಂಬ ಮೂರು ಗುಹೆಗಳು ಇರುವಂಥದ್ದು. ಇವೆಲ್ಲವೂ ಪ್ರಾಚೀನ ಕಥೆಗಳು ಮತ್ತು ರಹಸ್ಯಗಳನ್ನು ತಮ್ಮೊಳಗೆ ಅಡಗಿಟ್ಟುಕೊಂಡಿದೆ ಎಂದು ಹೇಳಲಾಗುತ್ತಿದೆ.
Yaganti ಉಮಾಮಹೇಶ್ವರ ದೇವಾಲಯವು ಕೇವಲ ಒಂದು ಧಾರ್ಮಿಕ ಸ್ಥಳವಲ್ಲ, ಇದು ನಮ್ಮ ಪುರಾಣಗಳು ಮತ್ತು ಪ್ರಸ್ತುತ ವಾಸ್ತವದ ನಡುವಿನ ಸೇತುವೆಯಾಗಿದೆ. ಕಲಿಯುಗವು ಅಧರ್ಮದಿಂದ ತುಂಬಿದ್ದರೂ ಪ್ರಕೃತಿಯೇ ಅದರ ಅಂತ್ಯದ ಬಗ್ಗೆ ಸಂದೇಶ ನೀಡುತ್ತಿದೆ ಎಂಬುದಕ್ಕೆ ಈ ದೇವಾಲಯ ಸಾಕ್ಷಿ. ಇಲ್ಲಿನ ನಂದಿ ಪವಾಡ ವಿಜ್ಞಾನ ಮತ್ತು ಆಧ್ಯಾತ್ಮಿಕತೆಯ ನಡುವಿನ ಒಂದು ಅದ್ಭುತ ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳಿದಿದೆ. ವೀಕ್ಷಕರೇ, ಇಷ್ಟೊಂದು ರೋಮಾಂಚನಕಾರಿ ಆಗಿರುವ ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇಂತಹ ಮತ್ತಷ್ಟು ಅದ್ಭುತ ರಹಸ್ಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ. ಅಲ್ಲಿಯವರೆಗೆ ನಮಸ್ಕಾರ, ಧನ್ಯವಾದಗಳು.